ಗೌರ್ಮೆಂಟ್ ಆಯುರ್ವೇದಿಕ್ ಕಾಲೇಜಿನಲ್ಲಿ ಹೊಸ 6.75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಕ್ಕಳ ಒಂದು ಹಾಸ್ಟೆಲ್, 150 ಮಕ್ಕಳಿಗೂ ಅವರಿಗೆ ಅಗತ್ಯ ಇರುವಂಥ ಹಾಸ್ಟೆಲ್ ಫೆಸಿಲಿಟಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಇನ್ನೊಂದು ಬಹಳ ವಿಶೇಷವಾಗಿ ನಾವು ಬಂದ ಮೇಲೆ ಇಲ್ಲಿ ಒಂದು ಪಂಚಕರ್ಮ ಒಂದು ವ್ಯವಸ್ಥೆಯನ್ನು ತರಬೇಕು, ಒಂದು ಒಳ್ಳೆಯ ಸೌಲಭ್ಯಗಳಿರುವಂಥ ಒಂದು ಇಲ್ಲಿ ನಾವು ಓಪನ್ ಮಾಡಬೇಕು ಅಂತ ಹೇಳಿ ಇಲ್ಲಿ ನಮ್ಮ ಆಯುರ್ವೇದದಲ್ಲಿ ಏನು ಸಿಗುವಂಥ ಪಂಚಕರ್ಮ ಚಿಕಿತ್ಸೆ ಇದೆ, ಅದು ಒಳ್ಳೆಯ ಗುಣಮಟ್ಟದ ಸೇವೆ ಮತ್ತು ಒಳ್ಳೆ ಹೈ ಸ್ಟ್ಯಾಂಡರ್ಡ್ಸ್, ಉನ್ನತ ಮಟ್ಟದ ಸೇವೆ, ಗುಣಮಟ್ಟ ಉನ್ನತ ಮಟ್ಟ ಎರಡನ್ನೂ ಕೂಡ ಸೇರಿಸಿ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಇವತ್ತು ಓಪನ್ ಮಾಡಿದ್ವಿ. ಅದು ಬಹಳ ನಮ್ಮ ಉಪಮುಖ್ಯಮಂತ್ರಿಗಳು ಬಂದು ಮಾಡಿದ್ದಾರೆ. ಖಂಡಿತವಾಗಿ ಇದನ್ನು ಹೆಚ್ಚು ಜನ ಉಪಯೋಗ ಮಾಡಬೇಕು ಮತ್ತು ನಮ್ಮ ಸರ್ಕಾರಿ ಆರೋಗ್ಯ ಸೇವೆಯಲ್ಲಿ ಈ ಥರದ ಒಂದು ಹೈ ಕ್ವಾಲಿಟಿ ಇರುವಂಥ ವ್ಯವಸ್ಥೆಗಳನ್ನು ತರುವಂಥ ಮುಖಾಂತರ ಸಾರ್ವಜನಿಕರಿಗೆ ನನಗನ್ಸುತ್ತೆ ಒಳ್ಳೆಯ ಸೇವೆ ಸಿಗತ್ತೆ ಅಂತ ನನ್ನ ಭಾವನೆ.
ಸರ್,
ಸರ್, ಈಗ ಆಯುರ್ವೇದ ಆಸ್ಪತ್ರೆಯಲ್ಲಿ ಮೊದಲು ಝೀರೋ ಫೀಸ್,
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಎಲ್ಲದಕ್ಕೂ ಝೀರೋ ಫೀಸ್ ಇತ್ತು, ಎಲ್ಲ ಚಿಕಿತ್ಸೆಗಳಿಗೂ ಮತ್ತೆ OPDಗೂ ಕೂಡ ಉಚಿತವಾಗಿತ್ತು.
ಉಚಿತ ಆಯ್ತು
ಸೊ ಈಗ ಅದ್ರ ಬಗ್ಗೆ ಒಂದು ಫೀಸ್ ತರುವಂತದ್ದು ಚಿಂತನೆ
ಇಲ್ಲ, ಇದು ಏನಂದ್ರೆ ಅದು ಉನ್ನತ ಮಟ್ಟದ ಸ್ವಲ್ಪ ಇದು ಸೇವೆ ಆಗಿರೋದ್ರಿಂದ ಇದು ಮೇಂಟೈನ್ ಮಾಡಬೇಕಾಗುತ್ತೆ, ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡಬೇಕಾಗ್ತದೆ, ಒಳ್ಳೆ ಕ್ವಾಲಿಟಿ ಇರಬೇಕು. ಅದರಿಂದ ನಾವು ಫ್ರೀ ಅಂತ ಮಾಡ್ಬಿಟ್ಟು ಕ್ವಾಲಿಟಿ ಕೊಡದೆ ಹೋದ್ರೆ ಏನು ಪ್ರಯೋಜನ ಇಲ್ಲ. ಅದಕ್ಕೆ ಮೇಂಟೈನ್ ಆಗ್ಬೇಕಲ್ಲ. ಯಾಕಂದ್ರೆ ಪಂಚಕರ್ಮದಕ್ಕೆ ನಾನು ಮಾತಾಡ್ತಾ ಇರೋದು, ಬೇರೆದಕ್ಕೆಲ್ಲ ಯಾವ ತರ ಇದೆ ಅದೇ ತರ ಇರ್ತದೆ.
ಸರ್, ಕೇವಲ ಈ ಪಂಚಕರ್ಮ ಅಥವಾ ಚಿಕಿತ್ಸೆಗೆ ಮಾತ್ರ, ಅಂದ್ರೆ ಬೇರೆ ಯಾವುದಕ್ಕೂ ಈಗೇನು
ಅಲ್ಲ, ಈಗ
ಈಗ
ಏನಾದ್ರು ಪರಿಷ್ಕರಣೆ ಮಾಡೋದಕ್ಕೆ ಏನಾದ್ರು ಅವರು ಇಲ್ಲೇ ಕೂತ್ಕೊಂಡು ಚರ್ಚೆ ಮಾಡ್ಬೋದು.
ಎಂಟ್ರಿ ಕೂಡ ಝೀರೋ ಇದೆ.
ಯಾಕಂದ್ರೆ ಕೆಲವು ಕಡೆ ಯೂಸರ್ ಫೀಸ್ನ ಹೆಚ್ಚು ಮಾಡುವಂಥದ್ದು, ಅದ್ರ ಮುಖಾಂತರ ಜನರಿಗೆ, ಸಾರ್ವಜನಿಕರಿಗೆ ಒಳ್ಳೆ ಸೇವೆ. ಯೂಸರ್ ಫೀಸ್ ಅಂತ ಹೇಳಿದಾಗ ಆ ದುಡ್ಡೇನಿರ್ತದೆ ಅದು ಆಸ್ಪತ್ರೆಯಲ್ಲೇ ಇರ್ತದೆ. ಸೊ ಆಸ್ಪತ್ರೆಯಲ್ಲಿ ಇಂಪ್ರೂವ್ಮೆಂಟು, ಆಸ್ಪತ್ರೆಗೆ ಅಲ್ಲಿ ಇರುವಂತ ಏನು ಅಲ್ಲಿ ಕೆಲಸ ಸಿಬ್ಬಂದಿಯವರಿಗೆ ಹೆಚ್ಚು ಅವ್ರಿಗೆ ಇನ್ಸೆಂಟಿವ್ ಕೊಡುವಂಥದ್ದು, ಅದಕ್ಕೆಲ್ಲ ಉಪಯೋಗ ಮಾಡ್ಕೋಬಹುದು. ಅದ್ರ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಅದು ಯಾವ ತರ ಅಂತ ನೋಡೋಣ.
ಸರ್, ಪಂಚಕರ್ಮ ಹೊರಗಡೆ ತಗೋತೀವಿ ಅಂದ್ರೆ 5,000 ರಿಂದ 10,000 ರೂಪಾಯಿ ಆಗುತ್ತೆ.
ಅದೇ ನಾನು ಹೇಳ್ತಾ ಇರುವಂತದ್ದು. ಈಗ ಇಲ್ಲಿ ನಾವು ಒಂದು ಮಿನಿಮಮ್ ಒಂದು ಸ್ಟ್ಯಾಂಡರ್ಡ್ ಅನ್ನ ನಾವು ಕೊಡಬೇಕಾದ್ರೆ ಇಂತ, ಯಾಕಂದ್ರೆ ಇದು ಒಂದು ಸ್ವಲ್ಪ ಹೆಚ್ಚು ನಾವು ಅನುದಾನ ಕೊಟ್ಟು ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನ ನಾವು ಮಾಡಿದೀವಿ. ಇದನ್ನ ಒಳ್ಳೊಳ್ಳೆ ಥೆರಪಿಸ್ಟ್ಗಳು ಬೇಕಾಗ್ತದೆ ಮತ್ತು ಎಲ್ಲ ಬೇರೆ ಬೇರೆ ಪದಾರ್ಥಗಳು, ಅದಕ್ಕೆ ಬೇಕಾಗಿರುವಂತ ಎಣ್ಣೆ ಮತ್ತು ಬೇರೆ ಬೇರೆ ಏನೇನು ಅದಕ್ಕೆ ಅಗತ್ಯ ಇದೆ ಅದೆಲ್ಲ ಬೇಕಾಗ್ತದೆ. ಸೊ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಸೊ ಕನಿಷ್ಠ ಮಟ್ಟದಲ್ಲಿ ನಾವೇನು ದುಬಾರಿ ಮಾಡೋಕ್ಕಂತ ಇರೋದಿಲ್ಲ, ಕನಿಷ್ಠ ಮಟ್ಟದಲ್ಲಿ ಅದಕ್ಕೊಂದು ಫೀಸನ್ನು ಇಡಬೇಕು ಅಂತಾನೆ ಇದೆ. ಮತ್ತು ಅದ್ರಲ್ಲಿ ಯಾರಿಗೆ ನಿಜವಾಗ್ಲೂ ಬೇಕು ಅಂತ ಹೇಳ್ಬಿಟ್ಟು ಬರ್ಬೇಕು, ಸುಮ್ಮನೆ ಬರೋದು ತಗೊಂಡೋಗೋದು ಫ್ರೀ ಅಂತ ಹೇಳ್ಬಿಟ್ರೆ ಅದು ಸರಿ ಹೋಗಲ್ಲ. ಯಾರಿಗೆ ಇದು ನಿಜವಾಗ್ಲೂ ಬೇಕು ನಮ್ಗೆ, ಯಾಕಂದ್ರೆ ಇದು 7 ದಿವಸದ ಕೋರ್ಸು, 7 ದಿವಸ, 9 ದಿವಸ, 120 ದಿವಸವರೆಗೂ ಕೋರ್ಸ್ ಇದೆ.
120 ದಿವಸ ಇಲ್ಲೇ ವಾಸ ಮಾಡ್ಬೋದು, ಇಲ್ಲಿ ಅಲ್ಲಿ ಉಳ್ಕೊಳ್ಳೋ ಕೂಡ ವ್ಯವಸ್ಥೆ ಮಾಡಿದೀವಿ. ಸೊ ಇಷ್ಟೆಲ್ಲ ಇದ್ದಾಗ ಅದನ್ನ ನಾವು ಸರಿಯಾದ ರೀತಿಯಲ್ಲಿ ಅದರ ನಿರ್ವಹಣೆ ಚೆನ್ನಾಗಿ ಆಗ್ಬೇಕು. ಅದಕ್ಕೋಸ್ಕರನೇ ನಾವು ಅದನ್ನ ಈಗ ಅವ್ರಿಗೆ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ, ನಂತರ ನಾವು ಘೋಷಣೆ ಮಾಡ್ತೀವಿ.
ಸರ್, ಮತ್ತೆ ಆಯುರ್ವೇದ ಮತ್ತೆ ಅಲೋಪತಿ ಪ್ರಾಕ್ಟೀಸ್ ಇದ್ರ ವಿಚಾರವಾಗಿ ಕೂಡ ನೀವು ಹೇಳಿದ್ರಿ ಏನೋ
ನಾನೇನಿದ್ರೆ ಈ ಅಟ್ಲೀಸ್ಟ್ ಈ ತರದ ಒಂದು ವ್ಯವಸ್ಥೆಗಳನ್ನು ನಾವು ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಲ್ಲೂ ಕೂಡ, ಯಾಕಂದ್ರೆ ಅದನ್ನ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಈ ತರದ ಒಂದು ಪಂಚಕರ್ಮ ಮತ್ತು ಆಯುರ್ವೇದಕ್ಕೆ ಇರುವಂತ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದೊಂದು ಆಸ್ಪತ್ರೆಗಳನ್ನು ಮಾಡಿದ್ರೆ ಅದು ಜನರಿಗೆ ಒಂದೇ ಆಸ್ಪತ್ರೆಗಳಲ್ಲಿ ಎಲ್ಲ ಸಿಗುವಂಥದ್ದು ಆಗ್ತದೆ. ಈಗ ಕೆಲವು ತಾಲೂಕುಗಳಲ್ಲಿ ಆಯುರ್ವೇದ ನಮ್ಮ ಆಸ್ಪತ್ರೆಗಳಿದೆ, ಆದ್ರೆ ಸುಮಾರು 50% ಹೆಚ್ಚು ತಾಲೂಕುಗಳಲ್ಲಿ ಇಲ್ಲ. ಮತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ ಅದು ಅನೇಕ ಕಡೆ ಸಾರ್ವಜನಿಕರಿಗೆ ಉಪಯೋಗ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಅದನ್ನ ಒಂದು ಇಂಟಿಗ್ರೇಟೆಡ್ ಹೆಲ್ತ್ ಕೇರ್ ತರ ಮಾಡಿ ನಮ್ಮ ಈ ಆಯುಷ್ ಡಾಕ್ಟರ್ಸು ನಮ್ಮ ಆಸ್ಪತ್ರೆಗಳಲ್ಲಿ ಅಲ್ಲಿ ಕೆಲಸ ಮಾಡುವಂತ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಚಿಂತನೆ ನಾವು ಮಾಡ್ತಾ ಇದ್ದೀವಿ. ಅದನ್ನ ಅತಿ ಶೀಘ್ರದಲ್ಲೇ ಆ ಒಂದು ನೀತಿಯನ್ನು ಕೂಡ ನಾವು ತಗೊಂಡ್ ಬರ್ತಾ ಇದೀವಿ.
ಅಂದ್ರೆ ಬೆಂಗಳೂರು ಸೇರಿದಂತೆ ಎಲ್ಲಾ ಕಡೆನೂ ಆಗುತ್ತೆ.
ಎಲ್ಲ ಅಂದ್ರೆ ಈ ತರದ ಫೆಸಿಲಿಟಿ ಹಂತ ಹಂತವಾಗಿ ನಾವು ಇದೇ ತರ ಇಲ್ಲಿ ನಾವು ಮಾಡ್ತೀವಿ, ಪ್ರಯೋಗ ಈಗ ಶುರು ಮಾಡ್ತಾ ಇದೀವಿ. ಇದನ್ನ ನೋಡ್ಕೊಂಡು ಈಗ ಮೈಸೂರಲ್ಲಿ ಇರ್ಬೋದು ಅಥವಾ ಹುಬ್ಬಳ್ಳಿ, ಧಾರವಾಡ ಈ ತರ ಮುಖ್ಯ ನಗರಗಳಲ್ಲಿ ಪ್ರಥಮ ಹಂತದಲ್ಲಿ ಪ್ರಾರಂಭ ಮಾಡಿ ಆಮೇಲೆ ಎಲ್ರಿಗೂ ಇಂಥ ಸೇವೆಗಳು ಸಿಕ್ಕಿದ್ರೆ ಒಳ್ಳೇದಾಗತ್ತೆ ಅಂತ ನಮ್ಮ ಭಾವನೆ.
ಸರ್, ಇನ್ನು ಸರ್ಕಾರಿ ಶಾಲಾ ಮಕ್ಕಳಿಗೆ ಕೊಡ್ತಿರುವಂತಹ ಎಣ್ಣೆಯಲ್ಲಿ, ಸೂರ್ಯಕಾಂತಿ ಎಣ್ಣೆಯಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಅದನ್ನ ಕಡಿತಗೊಳಿಸಬೇಕು ಅಂತ ಒಂದು ವರದಿ ಕೊಟ್ಟಿದ್ದಾರೆ. ಶಿಕ್ಷಣ ಇಲಾಖೆ ಒಂದು ಲೆಟರ್ ಬರೆದಿದ್ದಾರೆ. 10% ಮಕ್ಕಳಿಗೆ ಹೃದಯಾಘಾತ ಆಗೋದಕ್ಕೆ ಕಾರಣ ಅದಾಗ್ತಿದೆ ಅಂತ ಆರೋಗ್ಯ ಇಲಾಖೆ ಅದ್ರ ಬಗ್ಗೆ.
ನನಗೆ ಅದ್ರ ಪೂರ್ತಿ ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳ್ತೀನಿ, ನನಗೆ ಅದು ಗೊತ್ತಿಲ್ಲ. ಓಕೆ, ಆಯ್ತು, thank you.